ಇವರ ಕೈಯಲ್ಲಿ ಮೂಡಿದಂತಹ ಆಕರ್ಷಕ ಟ್ಯಾಬ್ಲೋಗಳಿಗೆ ದೇಶದ ವಿವಿಧೆಡೆ ಭಾರಿ ಬೇಡಿಕೆ ಇದೆ. ನೂರಾರು ಮಕ್ಕಳಿಗೆ ನೆರವಾದ ರವಿ ಕಟಪಾಡಿ ಅವರಿಗೆ ಬಣ್ಣ ಹಚ್ಚುವುದು ಕೂಡ ಇವರೇ. ಈ ಮಾಂತ್ರಿಕನ ಟ್ಯಾಬ್ಲೋಗಳೆಂದ್ರೆ ಜನರಿಗೂ ಬಲು ಇಷ್ಟ. ಹಾಗಿದ್ರೆ ಆ ಮಾಂತ್ರಿಕ ಯಾರು, ಅವರ ಟ್ಯಾಬ್ಲೋಗಳ ವಿಶೇಷತೆಯನ್ನು ಇಲ್ಲಿದೆ ವಿಶೇಷ ವರದಿ. ಆಟಿ ತಿಂಗಳು ಮುಗಿದರೆ ಸಾಕು, ಹಬ್ಬಗಳ ಸಾಲೆ ಸಾಲು. ಎಲ್ಲೆಲ್ಲೋ ಹುಲಿ ಕುಣಿತ, ಆ ತಾಸೆ ಶಬ್ದ, ಮೈಜುಮ್ಮೆನಿಸುವ ಟ್ಯಾಬ್ಲೋಗಳು, ನಾನಾ ರೀತಿಯ ವೇಷಭೂಷಣಗಳು ನೋಡ ಸಿಗುತ್ತವೆ. ಇದನ್ನು ನೋಡಲಂತೂ ಜನ ಮುಗಿಬೀಳ್ತಾರೆ. ಸಣ್ಣವರಿಂದ ಹಿಡಿದು ದೊಡ್ಡವರು ಕೂಡ ನೋಡಿ ಆನಂದಿಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ಹುಲಿ ವೇಷ ದೇಶ ವಿದೇಶಗಳಲ್ಲಿ ಹೆಚ್ಚು ಜನಪ್ರಿಯತೆಯನ್ನ ಪಡೆದಿದೆ. ಆದರೆ ಇದನ್ನು ತಯಾರಿಸುವ ಮಾಂತ್ರಿಕ ಪರದೆ ಹಿಂದೆಯೇ ಮಾಯವಾಗಿರುತ್ತಾನೆ. ಇಲ್ಲಿದೆ ಪರದೆ ಹಿಂದಿನ ಮಾಂತ್ರಿಕ ಅಜಯ್ ಕುರ್ಕಾಲ್ ಅವರ ಸ್ಟೋರಿ. ಅಜಯ್ ಕುರ್ಕಾಲು ಕಲಾ ಕುಟುಂಬದಿಂದ ಬಂದಂತಹ ಇವರು ತಮ್ಮ ಶಾಲಾ ಕಾಲೇಜು ದಿನಗಳಲ್ಲಿ ಚಿತ್ರಕಲೆಯಲ್ಲಿ ತುಂಬಾ ನಿಪುಣರು. ಮಂಗಳೂರು ಮಹಾಲಸ ಸ್ಕೂಲ್ ಆಫ್ ಆರ್ಟ್ನಲ್ಲಿ 7 ವರ್ಷ ತರಬೇತಿ ಪಡೆದು ವಿವಿಧ ಶಾಲೆಯಲ್ಲಿ 6-7 ವರ್ಷ ಕಲಾ ಶಿಕ್ಷಕರಾಗಿ ಕೆಲಸ ಮಾಡಿರುವ ಅನುಭವವೂ ಇದೆ. ಅಜಯ್ ಅವರಿಗೆ ಕಲೆಯಲ್ಲಿ ಏನಾದರೂ ಸಾಧಿಸುವ ಹಠ. ಹೀಗೆ 2 ವರ್ಷದ ಹಿಂದೆ ತಮ್ಮ ಶಿಕ್ಷಕ ವೃತ್ತಿಯನ್ನು ತ್ಯಜಿಸಿ 10 ಸ್ನೇಹಿತರೊಡನೆ ಸೇರಿ ಸ್ಮಾರ್ಟ್ ಆರ್ಟ್ಸ್ ಎಂದು ಸಂಸ್ಥೆಯನ್ನು ಸ್ಥಾಪಿಸ್ತಾರೆ. ಮೊದಲ ಪ್ರಯತ್ನದಲ್ಲೇ ಸ್ನೇಹಿತರೊಡನೆ ಸೇರಿ ದೈತ್ಯಾಕಾರದ ಗರ್ವದ ಹುಲಿ ಟ್ಯಾಬ್ಲೋವನ್ನು ರಚಿಸ್ತಾರೆ. ಇದರಿಂದ ಅಜಯ್ ಕುರ್ಕಾಲು ತಂಡಕ್ಕೆ ಎಲ್ಲೆಡೆಯಿಂದ ಪ್ರಶಂಸೆಯ ಸುರಿಮಳೆ. ಗರ್ವದ ಹುಲಿ ಎಂದೇ ಹೆಸರುವಾಸಿಯಾದ ದೈತ್ಯಾಕಾರದ ಹುಲಿ, ಆ ಬಳಿಕ ದೈತ್ಯಾಕಾರದ ಚಿರತೆ ಹಾಗೂ ಕಪ್ಪು ಟ್ಯಾಬ್ಲೋವನ್ನು ರಚಿಸಿ ಜನರ ಮನಗೆಲ್ತಾರೆ.
ನಾನು ಇದೇ ಊರಿನ ಕುರ್ಕಲ್ನಲ್ಲಿ ವಾಸವಾಗಿದ್ದೇನೆ. ನಾನು ಮೊದಲಿಂದಲೂ, ನನ್ನ ಬಾಲ್ಯದಿಂದಲೂ ಚಿತ್ರಕಲೆ ನನಗೆ ತುಂಬ ಆಸಕ್ತಿ. ಹಾಗಾಗಿ ನಾನು ಬೆಳೆದ ವಾತಾವರಣ ಅದೇ ರೀತಿ ಇತ್ತು. ಅಂದರೆ ನನ್ನ ಮಾವ ಕೂಡ ಆರ್ಟಿಸ್ಟ್ಗಳು. ಸೊ ನಾನು ಅವರನ್ನು ನೋಡ್ತಾ ನೋಡ್ತಾ ಚಿತ್ರ ಮಾಡ್ತಾ ಬಂದಿದ್ದೇನೆ. ನನ್ನ SSLC SVS college ಕಟ್ಪಾಡಿಯಲ್ಲಿ ಮುಗಿಸಿ, ನಂತರ ನಾನು ಮಂಗಳೂರಿನ ಮಾಲಸ ಸ್ಕೂಲ್ ಆಫ್ ಆರ್ಟಲ್ಲಿ ನನ್ನ ಚಿತ್ರಕಲೆಯನ್ನು 7 ವರ್ಷ, ಸತತ 7 ವರ್ಷ ನಾನು ಕಂಟಿನ್ಯೂ ಮಾಡಿದ್ದೇನೆ. ಅದರ ನಂತರ ನಾನು ಚಿತ್ರಕಲಾ ಅಧ್ಯಾಪಕನಾಗಿ ಒಂದು ಕಡಿಮೆ ಅಂದರೂ 6 ವರ್ಷ ನಾನು ಚಿತ್ರಕಲಾ ಅಧ್ಯಾಪಕನಾಗಿ ಕೆಲಸ ಮಾಡಿದ್ದೇನೆ. ಅದರೊಟ್ಟಿಗೆ ನಾನು ನನ್ನದು ಏನಿದೆ ಕಲೆ ಅದನ್ನು ಮಾಡ್ತಾ ಬಂದಿದ್ದೇನೆ. ಸೊ ಜನ್ಮಾಷ್ಟಮಿ ಅಂದರೆ ಎಲ್ರಿಗೂ ಗೊತ್ತು, Udupi ಯಲ್ಲಿ ಒಂದು ಹಬ್ಬದ ವಾತಾವರಣ. ಯಾಕಂದರೆ ವೇಷ ಅದು ಮೊದಲಿಂದಲೂ ಬಂದಿದೆ. ಈಗ ಹುಲಿವೇಷ ಮೊದಲು, ಹುಲಿವೇಷ ಪ್ರಾಚೀನ. ಅಂದರೆ ಹುಲಿವೇಷ ಒಂದು ಕಲಾತ್ಮಕ ಜಾನಪದ ಕುಣಿತ ಅಂತ ಹೇಳ್ತೇವೆ. ಯಾಕಂದರೆ ಅದು ಮೊದಲಿಂದ Udupi ಯಲ್ಲಿ ಏನಾಗಿದೆ ಅಂದರೆ ಹುಲಿವೇಷ ಜಾಸ್ತಿ ಆಗ್ತಿದ್ರು, ಅದರೊಟ್ಟಿಗೆ ವೇಷಗಳು ಹಾಕ್ತಿದ್ರು. ಸೊ ನಾನು ವೇಷ ಹಾಕಿದವ.
ನಾನು ಸಣ್ಣದಿರುವಾಗ ನಾನು ವೇಷ ಹಾಕಿ ಬಂದು ಅದರಿಂದ ನನಗೆ ಇದನ್ನೆಲ್ಲ ಮಾಡಲಿಕ್ಕೆ ತುಂಬ ಆಸಕ್ತಿ ಆಯಿತು. ಯಾಕಂದರೆ ಮೊದಲಿಂದ ನಾನು ಕಲಿಯುವಲ್ಲಿ ಸ್ವಲ್ಪ ಹಿಂದೆನೇ ನಾನು. ಸೊ ನನಗೆ ಬೈ ಬರ್ತ್ ಅಂತಲೇ ಹೇಳ್ಬೋದು. ಚಿತ್ರಕಲೆ ಮೊದಲಿಂದಲೇ ನನಗೆ ಅದು ರೂಢಿಯಾಗಿದೆ. ಸೊ ನಾನು ಅದಕ್ಕೋಸ್ಕರ ನಾನು ಅದನ್ನೇ ನಾನು ಚೂಸ್ ಮಾಡ್ಕೊಂಡಿದ್ದೇನೆ. ಮತ್ತು ಅದರಿಂದ ನಾವು ಏನಾದರೂ ಸಾಧನೆ ಮಾಡ್ಬೋದು, ಅದರಲ್ಲಿ ತುಂಬ ಹೆಸರು ಮಾಡಲಿಕ್ಕಾಗ್ತದೆ. ಈಗ ಬೇರೆ ವಿಷಯ ತಗೊಂಡ್ರೆ ಅದರಲ್ಲಿ ನಮಗೆ ಜಾಸ್ತಿ ಹೆಸರು ಮಾಡಲಿಕ್ಕೆ ಆಗೋದಿಲ್ಲ. ಸೊ ಚಿತ್ರಕಲೆಯಲ್ಲಿ ನಮಗೇನು ಗೊತ್ತಾ, ದುಡ್ಡಿಲ್ಲದಿದ್ದರೂ ಏನಾದರೂ ಮಾಡ್ಕೊಂಡು ಜೀವನ ಮಾಡ್ಬೋದು. ಅದೊಂದು ಎಲ್ರಿಗೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
10 ಸ್ನೇಹಿತರೊಡನೆ ತಂಡವನ್ನ ಶುರು ಮಾಡಿದ ಇವರು ಈಗ 30 ಜನ ಸ್ನೇಹಿತರು ಇವರಿಗೆ ಸಾಥ್ ನೀಡ್ತಾರೆ. ಸ್ನೇಹಿತರೊಡನೆ ಸೇರಿ ವಿವಿಧ ರೀತಿಯ ಕಲಾಕೃತಿಯನ್ನು ರಚಿಸಿದ್ದು, ಇವರು ಮತ್ತು ಇವರ ತಂಡ ಸ್ಮಾರ್ಟ್ ಆರ್ಟ್ಸ್ ರಚಿಸಿದ ಟ್ಯಾಬ್ಲೋಗಳು ವಿಭಿನ್ನ ಹಾಗೂ ಕ್ರಿಯೇಟಿವ್ ಆಗಿರುತ್ತವೆ. ಅಜಯ್ ಕುರ್ಕಾಲ್ ಅವರು ಯಾರದ್ದೇ ಕಾಪಿ ಮಾಡದೆ ತಮ್ಮ ತಂಡದೊಂದಿಗೆ ಸೇರಿ ಯೂನಿಕ್ ಕ್ರಿಯೇಟಿವ್ ಐಡಿಯಾ ಬಳಸಿಕೊಂಡು ಟ್ಯಾಬ್ಲೋಗಳನ್ನು ತಯಾರಿಸ್ತಾರೆ. ಅಜಯ್ ಕುರ್ಕಾಲು ಹಾಗೂ ಅವರ ತಂಡ ಸ್ಮಾರ್ಟ್ ಆರ್ಟ್ಸ್ ಸೇರಿ ಈವರೆಗೆ 200ಕ್ಕೂ ಅಧಿಕ ಶೋಗಳನ್ನು ಮಾಡಿದ್ದು, ಹೊರ ರಾಜ್ಯಗಳಲ್ಲಿ ಇವರ ಟ್ಯಾಬ್ಲೋಗಳಿಗೆ ಬಹುಬೇಡಿಕೆ. ಕೇರಳ, ಮಹಾರಾಷ್ಟ್ರ, ಒಡಿಶಾ, ಗುಜರಾತ್ ಸೇರಿದಂತೆ ಕರ್ನಾಟಕದ ಮೈಸೂರು, ಬೆಂಗಳೂರು, ಕುಮಟಾ, ಹೊನ್ನಾವರ ಹೀಗೆ ಹಲವು ಜಿಲ್ಲೆ ರಾಜ್ಯಗಳಲ್ಲಿ ತಮ್ಮ ಟ್ಯಾಬ್ಲೋ ಪ್ರದರ್ಶನವನ್ನ ನೀಡಿದ್ದಾರೆ. ಇವರ ತಂಡ ರಚಿಸಿದ ಕೋತಿಗಳನ್ನು ನೋಡುವುದಕ್ಕೆ ರಿಯಲ್ ಆಗಿಯೇ ಕಾಣಸಿಗುತ್ತವೆ. ಅಜಯ್ ಕುರ್ಕಾಲು ಹಾಗೂ ಅವರ ತಂಡ ಪ್ರಕೃತಿಗೆ ಹೆಚ್ಚು ಮಾನ್ಯತೆಯನ್ನು ಕೊಡುವ ಉದ್ದೇಶದಿಂದ ಟ್ಯಾಬ್ಲೋ ಜೊತೆಗೆ ಸಮಾಜಕ್ಕೆ ಒಂದೊಳ್ಳೆಯ ಸಂದೇಶವನ್ನ ನೀಡುತ್ತಾರೆ. Udupi ಕೃಷ್ಣ ಅಷ್ಟಮಿ ಸಲುವಾಗಿ ಬಡ ಮಕ್ಕಳ ಚಿಕಿತ್ಸೆಗಾಗಿ ಬಣ್ಣ ಹಾಕುವ ರವಿ ಕಟಪಾಡಿಗೆ ಯೂನಿಕ್ ಕ್ರಿಯೇಟಿವ್ ವೇಷ ತಯಾರಿಸುವುದು ಕೂಡ ಇವರೇ. ತಮ್ಮ ಸ್ವ ಇಚ್ಛೆಯಿಂದ ರವಿ ಕಟಪಾಡಿಯವರಿಗೆ ವೇಷಭೂಷಣವನ್ನ ತಯಾರಿಸಿ ಅವರೇ ಪೇಂಟಿಂಗ್ ಮಾಡ್ತಾರೆ. ಇವರ ಟ್ಯಾಬ್ಲೋಗಳ ವಿಶೇಷತೆ ಎಂದ್ರೆ ಪ್ರತಿ ವರ್ಷ ಬೇರೆ ಬೇರೆ ರೀತಿಯ ವೇಷಭೂಷಣಗಳನ್ನ ತಯಾರಿಸುವುದು ಮತ್ತು ಎಲ್ಲೂ ನೋಡ ಸಿಗದಂತಹ ಟ್ಯಾಬ್ಲೋಗಳನ್ನ ತಯಾರಿಸುವುದೇ ಇವರ ವಿಶೇಷತೆಯಾಗಿದೆ.
ನೋಡಿ, ರವಿ ಕಟಪಾಡಿ ಎಲ್ರಿಗೂ ಗೊತ್ತು, ನಾನು ಹೇಳಬೇಕಂತಿಲ್ಲ. ಯಾಕಂದರೆ ಅವರು ಒಂದು Udupi ಯಲ್ಲಿ ಹೊಸ ಥರದ ವೇಷವನ್ನು ಮಾಡಿದವರು. ಅಂದರೆ ಮೊದಲೆಲ್ಲ ವೇಷ ಹೇಗಿತ್ತಂದರೆ ನಾರ್ಮಲ್ ಆಗಿ ಒಂದು ಬಣ್ಣ ಹಚ್ಕೊಂಡು ಮುಖಕ್ಕೆ ಒಂದು ಡೋಲು ಬಡ್ಕೊಂಡು ಹೋಗ್ತಿದ್ವಿ. ಆದರೆ ರವಿ ಅಣ್ಣ ಏನು ಮಾಡಿದ್ದಾರೆ ಅಂದರೆ ವೇಷದ ಜೊತೆ ಒಂದು ಬಡ ಮಕ್ಕಳಿಗೆ ಒಂದು ದಾನ ಮಾಡಿದ್ದಾರೆ. ಆ ಬಂದ ಅಮೌಂಟನ್ನು ಅವರಿಗೆ ದಾನ ಮಾಡಿದ್ದಾರೆ. ಅದು ಇಷ್ಟರವರೆಗೆ ಯಾರೂ ಆ ಪ್ಲ್ಯಾನ್ ಮಾಡಲಿಲ್ಲ. ಸೊ ಅದೊಂದು ನಮಗೆ ತುಂಬ ಖುಷಿಯಾಗಿದೆ. ಮತ್ತು ರವಿ ಅಣ್ಣನದ್ದು ವೇಷ ನಾನೊಂದು 5 ವರ್ಷದಿಂದ ನಾನು ಮಾಡ್ತಿದ್ದೇನೆ. ಅದಕ್ಕಿಂತ ಮುಂಚೆ ಬೇರೆ ಕಲಾವಿದರು ಮಾಡ್ತಿದ್ರು, ಇವಾಗ ನಾನು ಮಾಡ್ತಿದ್ದೇನೆ. ನೋಡಿ, ರವಿ ಕಡ್ಪಡಿಯದ್ದು ನಾವೊಂದು ಕಡಿಮೆ ಅಂದರು ಲಾಸ್ಟ್ ಇಯರ್ ಒಂದು ವೇಷ ಮಾಡಿದ್ವಿ, ಅದೊಂದು 4 ತಿಂಗಳು ತಗೊಂಡಿದ್ದೇವೆ. ಯಾಕಂದರೆ ಅದರದ್ದು ಕಷ್ಟ ಅಂದರೆ ನಮಗೆ ತುಂಬ ಕಷ್ಟ ಆಗಿದೆ. ಅದು ಎಲ್ಲಿ ತನಕ ಅಂದರೆ ನಮಗೆ ಅದರ ಕಲರ್ ಆಗಲಿ ಮತ್ತು ಅದರ ಮೆಟೀರಿಯಲ್ ಆಗಲಿ ಎಲ್ಲಿ ಸಿಗಲಿಲ್ಲ. ನಾವು ಅದನ್ನು ಕೆಲವೊಂದು ಕಲರನ್ನು ನಾವು ಅಮೆರಿಕದಿಂದ ತರಿಸಿದ್ದುಂಟು. ಅಂದರೆ ಆ ಮೆಟೀರಿಯಲ್ ಹೇಗಿತ್ತಂದರೆ ಅದು ರಬ್ಬರ್ ಮೆಟೀರಿಯಲ್, ಅದಕ್ಕೆ ಯಾವುದು ಬಣ್ಣ ಹಿಡಿಯುವುದಿಲ್ಲ. ಸೊ ನಾವು ಅದಕ್ಕೋಸ್ಕರನೇ ಅಮೆರಿಕದಿಂದ ತಂದದ್ದು ಉಂಟು. ಬಟ್ ಅದರ ವೆಚ್ಚನೂ ಜಾಸ್ತಿ. ಒಂದು 2 ವರ್ಷ ಹಿಂದೆ ಅದನ್ನು ವೇಷ ಮಾಡಿದ್ವಿ, 4 ತಿಂಗಳು ಅದರದ್ದು ಕೆಲಸ ಆಗಿದೆ. ಮೊದಲು ನಾವು ಮಣ್ಣಲ್ಲಿ ಮಾಡ್ತೇವೆ. ಈಗ ಒಂದು ಅವ್ರ ಫೋಟೋ ನಮಗೆ ಕೊಡ್ತಾರೆ ರವಿ ಅಣ್ಣ, ಅದನ್ನು ನಾವು ಮಣ್ಣಲ್ಲಿ ತಯಾರು ಮಾಡ್ತೇವೆ. ಯಾವುದೇ ಒಂದು ವಸ್ತುವನ್ನು ಮಾಡಬೇಕಾದ್ರೆ ಮಣ್ಣಲ್ಲಿ ಮಾಡಲೇಬೇಕು, ಮಣ್ಣಿಂದಲೇ ಅಲ್ಲ. ಸೊ ಮಣ್ಣಿಂದ ಮಾಡಿದ ಮೇಲೆ ಅದನ್ನು ಫೈಬರಿಗೆ ಕನ್ವರ್ಟ್ ಮಾಡ್ತೇವೆ. ಫೈಬರಿಂದ ರಬ್ಬರಿದ್ದು ನಾವು ತೆಗೆದಿದ್ದೇವೆ. ಆ ವೇಷ ಅಂತೂ ಅದ್ಭುತವಾಗಿ ಬಂದಿತ್ತು. ಅದಕ್ಕೆ ಕಡಿಮೆ ಅಂದರೆ ಒಂದು 3 ಲಕ್ಷ ಖರ್ಚಾಗಿದೆ ಆ ವೇಷಕ್ಕೆ. ಅದೇ ಒಂದು ದೊಡ್ಡ ವೇಷ ಅಂತ ನಾನು ಹೇಳ್ಬೋದು. ಅದಕ್ಕೆ ಅದರ ನಂತರ ಮಾಡಿದ್ದೆಲ್ಲ ಮಾಮೂಲಿ ವೇಷ, ಬಟ್ ಅದಕ್ಕೂ ಖರ್ಚು ಮಾಡಿದ್ದಾರೆ. ಆದರೆ ಆ ವೇಷ ತುಂಬ ಅದ್ಭುತವಾಗಿ ಬಂದಿದೆ.
ಅಜಯ್ ಕುರ್ಕಾಲು ತಮ್ಮ ಬಿಡುವಿನ ಸಮಯದಲ್ಲಿ ಮಕ್ಕಳಿಗೆ ಚಿತ್ರಕಲೆಯನ್ನ ಕಲಿಸ್ತಾರೆ. ಸ್ಥಳೀಯರು, ಗ್ರಾಮಸ್ಥರು, ಹೊರ ರಾಜ್ಯದವರು ಎಲ್ಲರೂ ಕೂಡ ಇವರ ಬಗ್ಗೆ ಒಳ್ಳೆಯ ಮೆಚ್ಚುಗೆಗಳನ್ನ ವ್ಯಕ್ತಪಡಿಸ್ತಾರೆ. ಹಾಗೂ ಮನೆಯವರಾದಂತಹ ಅಮ್ಮ, ಅಕ್ಕ ಮತ್ತು ತಮ್ಮ ಅಜಯ್ ಅವರಿಗೆ ಸಾಥ್ ನೀಡ್ತಾರೆ. ಅಜಯ್ ಕುರ್ಕಾಲು ಪ್ರಕೃತಿಯ ಸಂರಕ್ಷಣೆಗಾಗಿ ಜಾಗೃತಿ ಮೂಡಿಸುವಂತಹ ವಿಶೇಷ ಟ್ಯಾಬ್ಲೋಗಳನ್ನ ರಚಿಸಿದ್ದು, ಇವರ ತಂಡದ ಈ ಕಾರ್ಯಕ್ಕೆ ನಮ್ಮದೊಂದು ಸಲಾಂ.